ಕಲ್ಯಾಣ ಕರ್ನಾಟಕ ಭಾಗದ ಜಿದ್ದ ಜಿದ್ದನ ಕ್ಷೇತ್ರ ಅಂದ್ರೆ ಅದು ರಾಯಚೂರು ಲೋಕಸಭಾ ಕ್ಷೇತ್ರ. ಬಿಜೆಪಿನ ಬೆಂಬಲಿಸ್ತಿರೋ ಅಥವಾ ಕಾಂಗ್ರೆಸ್ ಬೆಂಬಲಿಸ್ತಿರೋ?
ಸಿಂಗಲ್ ಮ್ಯಾಚ್ ಇದೆ. ಮೋದಿ ಬಿಟ್ರೆ ಯಾರು ಯಾರಿಗೆ ಸಪೋರ್ಟ್ ಮಾಡಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುತ್ತಾ?
ಇಡೀ ದೇಶದಲ್ಲಿ ಕರ್ನಾಟಕ ಮಾದರಿಯಾಗಿದೆ.
ಲಾಸ್ಟ್ ಒಂದು 60 ವರ್ಷ ಮಾಡದಿರೋ ಕೆಲಸನ 9 ವರ್ಷದಲ್ಲಿ ಮಾಡಿದ್ದಾರೆ.
ರಾಜ ಅಮರೇಶ್ವರ್ ನಾಯಕರವರು ಯಾದಗಿರಿಯಲ್ಲಿ ಮೆಡಿಕಲ್ ಕಾಲೇಜ್ ತರಬೇಕಾದ್ರೆ ಅವರೇ ಫಸ್ಟ್.
ನಾವು 5 ವರ್ಷ ಆದರೂ ಕೂಡ ಜನಪ್ರತಿನಿಧಿಗಳು ನಮಗೆ ಸ್ಪಂದನೆ ಮಾಡುತ್ತಿಲ್ಲ ಅಂದ್ರೆ ನಾವು ಓಟ್ ಯಾಕೆ ಹಾಕ್ಬೇಕಂತ ಕೇಳ್ಕೊಂಡು ಪ್ರಶ್ನೆ ನಿಮ್ಗೆ.
ನರೇಂದ್ರ ಮೋದಿ ಅವರು ನೋಡಿ ಕೊಡ್ಬೇಕಾಗ್ತದೆ.
ಯಾವ ಒಂದು ಮಾನದಂಡ ಇಟ್ಕೊಂಡು ಈಗ ಮತದಾರರ ಮುಂದೆ ಹೋಗ್ತೀವಿ?
ಒಟ್ಟಾಗಿ ಕುಡಿಯೋ ನೀರಿಗೆ ಜಲಧಾರೆಯಲ್ಲಿ ಯೋಜನೆಯಲ್ಲಿ ಕೊಟ್ಟಿದ್ದಾರೆ. ಅನೇಕ ಹೆದ್ದಾರಿಗಳಾಗಿದ್ದಾವೆ, ಅನೇಕ ರೈಲ್ವೆ ಯೋಜನೆಗಳಾಗಿದ್ದಾವೆ, ಏರ್ಪೋರ್ಟ್ ಆಗಬೇಕು, ಇವೆಲ್ಲ ವಿಚಾರಗಳು ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಇವರು ಅಭಿವೃದ್ಧಿ ಮಾಡ್ತಾರ ಅಂದ್ರೆ ಸಾಲ ಯಾಕೆ ಮಾಡ್ತಾರೆ ಇವರು?
ಹರ್ ಹರ್ ಮೋದಿ, ಘರ್ ಘರ್ ಮೋದಿ.
ನಾವು ಬೆಂಬಲ ಮಾಡೋದು ವ್ಯಕ್ತಿನ ನೋಡಿ, ಪಕ್ಷ ನೋಡಿ ಅಲ್ಲ.
ಕ್ಷೇತ್ರ ಸಂಚಾರ ರಾಯಚೂರು ಲೋಕಸಭಾ ಕ್ಷೇತ್ರ ನಾಳೆ ಸಂಜೆ 6:57ಕ್ಕೆ.